ಹೆಣ್ಮಕ್ಳಿಗೆ ರೇಷ್ಮೆ ಸೀರೆ ಅಂದರೆ ತುಂಬಾ ಇಷ್ಟ. ನನ್ನ ಹತ್ರ ಇರೋವಂತಹ ರೇಷ್ಮೆ ಸೀರೆಗಳಲ್ಲಿ ನನಗಿಷ್ಟವಾಗಿರುವಂತಹ ಸ್ಯಾರೀಸ್ ಮತ್ತು ನಾನು ಅದಕ್ಕೋಸ್ಕರ ಮಾಡಿಸಿರುವಂತಹ ಬ್ಲೌಸ್ ಡಿಸೈನ್ಸ್ನ ಶೇರ್ ಮಾಡೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಸ್ಯಾರಿ ಬಂದು ಸಾಫ್ಟ್ ಸಿಲ್ಕ್ ಸ್ಯಾರಿ. ಈ ಸ್ಯಾರಿ ಬ್ಲೂ ಕಲರ್, ಲೈಟ್ ಬ್ಲೂ ಕಲರಲ್ಲಿದೆ. ಹಾಗೆ ಇದಕ್ಕೆ ನೆವಿ ಬ್ಲೂ ಬಾರ್ಡರ್ ಬಂದಿದೆ. ಪಲ್ಲು ಬಂದು ಈ ಥರ ನೆವಿ ಬ್ಲೂ ಪಲ್ಲು ಕೊಟ್ಟಿದ್ದಾರೆ. ಪಿಂಕ್ ವರ್ಕ್ ಇರೋದ್ರಿಂದ ನಾನು ಟ್ಯಾಸಲ್ಸ್ನ ಪಿಂಕ್ ಕಲರಲ್ಲಿ ಹಾಕ್ಸಿದ್ದೀನಿ. ಚೆನ್ನಾಗಿದೆ ಈ ಒಂದು ಸ್ಯಾರಿ. ಉಟ್ಕೊಂಡಾಗ ಫೀಲಿಂಗ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಮತ್ತು ಈ ಸ್ಯಾರಿಗೆ ನಾನು ಈ ಥರ ಒಂದು ರಾ ಸಿಲ್ಕ್ ತಗೊಂಡು ಅದಕ್ಕೊಂದು ಬ್ಲೌಸನ್ನು ಮಾಡಿಸ್ಕೊಂಡಿದ್ದೀನಿ. ನೋಡಿ, ಬ್ಲೌಸ್ ಬ್ಯಾಕ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತು ಮೋಟಿಫ್ ಡಿಸೈನನ್ನು ಮಾಡಿಸಿದ್ದೀನಿ, ಹೊಸದಾಗಿ ಕಾಣುತ್ತೆ, ಚೆನ್ನಾಗಿದೆ ಅಂತ ಮೋಟಿಫ್ ಡಿಸೈನನ್ನು ಮಾಡಿಸಿದ್ದೀನಿ. ಸ್ಲೀವ್ಸು ತುಂಬ ಸಿಂಪಲ್ಲಾಗಿ ಯಾವುದೇ ಡಿಸೈನ್ ಮಾಡಿಲ್ಲ. ಕೊನೆ ಲಾಸ್ಟ್ನಲ್ಲಿ ಮಾತ್ರ ಒಂದಿಷ್ಟು ಥ್ರೆಡ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ. ಮತ್ತು ಶೋಲ್ಡರಿಗೆ ಬರೋ ಹಾಗೆ ಈ ಥರ ಮೋಟಿಫ್ ಡಿಸೈನನ್ನು ಮಾಡಿಸಿದ್ದೀನಿ. ಈ ಸ್ಯಾರಿ ಬಂದು ವುಡನ್ ಯೆಲ್ಲೋ ಕಲರ್ ಸ್ಯಾರಿ, ತುಂಬ ಬ್ಯೂಟಿಫುಲ್ ಆಗಿದೆ. ಈ ಥರ ದೊಡ್ಡ ದೊಡ್ಡ ಮೋಟಿವ್ಸ್ ಬಂದಿದೆ, ಯಾವುದೇ ಬಾರ್ಡರ್ ಇಲ್ಲ. ಮತ್ತು ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಅಂದರೆ ಹಾಫ್ ಸ್ಯಾರಿ ಬಂದು ಯೆಲ್ಲೋ ಕಲರಲ್ಲಿ ಬಂದಿದೆ, ಮತ್ತು ಇನ್ನು ಹಾಫ್ ಸ್ಯಾರಿ ಈ ಥರ ಪಿಂಕ್ ಕಲರ್ನಲ್ಲಿ ಬಂದಿದೆ. ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ನಾನು ಇದಕ್ಕೆ ಈ ಸ್ಯಾರಿಗೆ ಈ ಥರ ಪರ್ಲ್ಸ್ ಯೂಸ್ ಮಾಡಿ ಟ್ಯಾಸಲ್ಸನ್ನು ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಟ್ಯಾಸಲ್ಸು. ಮತ್ತು ಸ್ಯಾರಿಗೆ ನಾನು ಈ ಥರದ ಬ್ಲೌಸನ್ನು ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ ಮತ್ತು ಇಲ್ಲಿ ಫಿಲ್ಲಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಥರ ಮ್ಯಾಂಗೋ ಬಾರ್ಡರ್ನ ಒಂದು ಮಾಡ್ಕೊಂಡಿದ್ದಾರೆ. ಸ್ಲೀವ್ಸ್ ಬಂದು ಈ ಥರದ ಶೇಪ್ನಲ್ಲಿ ಮಾಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಆದಾಗ. ಮತ್ತು ಈ ಬ್ಲೌಸ್ನ ನಾನು ಸಾಕಷ್ಟು ಸೀರೆಗಳ ಜೊತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡ್ತೀನಿ. ನೆಕ್ಸ್ಟ್ ಬಂದು ಇದು ರೆಡ್ ಕಲರ್ ಕಂಚಿ ಸ್ಯಾರಿ. ಇದಕ್ಕೆ ನಾನು ಗ್ರೀನ್ ಕಲರ್ ಬ್ಲೌಸ್ ಮಾಡಿಸ್ಕೊಂಡಿದ್ದೀನಿ. ಬ್ಲೌಸ್ನ ಆಮೇಲೆ ತೋರಿಸ್ತೀನಿ. ಈ ಸ್ಯಾರಿ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ಇದು ನನ್ನ ಮಗಳ ಸ್ಯಾರಿ. ಇದನ್ನು ನಾನು ಇದಕ್ಕೊಂದು ಬ್ಲೌಸನ್ನು ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಒಂದು ಕಟ್ ವರ್ಕ್ ಡಿಸೈನ್ನ ಪಲ್ಲುನಲ್ಲಿ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕಟ್ ವರ್ಕ್ ಡಿಸೈನು, ಎಲಿಗೆಂಟಾಗಿ ಕಾಣುತ್ತೆ ಈ ಸ್ಯಾರಿನಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರೆಲ್ಲ.
ಈಗ ಬ್ಲೌಸ್ ನೋಡೋದಾದರೆ ಇದಕ್ಕೆ ಕಾಂಬಿನೇಷನ್ ಅಂತ ಹೇಳಿ ನಾನು ಒಂದು ಹೆವಿ ಬ್ಲೌಸ್ನ, ಒಂದು ಫ್ಯಾಮಿಲಿ ಫಂಕ್ಷನ್ಗೋಸ್ಕರ ಇದೊಂದು ಹೆವಿ ಬ್ಲೌಸ್ನ ರೆಡಿ ಮಾಡಿಸ್ಕೊಂಡಿದ್ದೀನಿ. ಈ ಬ್ಲೌಸ್ ಬಂದು ಥ್ರೆಡ್ ವರ್ಕ್ ಮಾಡಿದ್ದಾರೆ ಮತ್ತು ಕುಂದನ್ಸನ್ನು ಯೂಸ್ ಮಾಡಿ ಈ ಥರ ಒಂದು ವಂಕಿ ಡಿಸೈನ್ ಅಂತೀವಲ್ಲ, ಆ ಥರ ಒಂದು ಬಾರ್ಡರ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ. ಬುಟ್ಟಾಸ್ ಬೀಡ್ಸಲ್ಲೇ ಕೊಟ್ಟಿದ್ದಾರೆ. ಮತ್ತು ನಾನು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಗೋಸ್ಕರ ಮಾಡಿಸ್ಕೊತಿದ್ದಿದ್ರಿಂದ ಹೆವಿ ಒಂದು ಸ್ಲೀವ್ಸ್ ಮಾಡಿಸ್ಕೊಂಡಿದ್ದೀನಿ. ಸ್ಲೀವ್ಸಲ್ಲೂ ಅಷ್ಟೇ ಪೀಕಾಕ್ಸನ್ನು ಕೊಟ್ಟಿದ್ದಾರೆ ಮತ್ತು ಈ ಥರ ಒಂದು ಲಕ್ಷ್ಮಿ ಮೋಟಿಫ್ ಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ರಿಚಾಗಿ ಕಾಣುತ್ತೆ ಈ ಒಂದು ಬ್ಲೌಸು. ಮತ್ತು ನಾನು ಈ ಒಂದು ಬ್ಲೌಸ್ನು ಅಷ್ಟೇ ನನ್ನ Mysuru silk, green colour Mysuru silk sari ಜೊತೆ ಕೂಡ ಕಾಂಬಿನೇಷನ್ ಆಗಿ ಉಟ್ಕೊತೀನಿ. ತುಂಬ ಚೆನ್ನಾಗಿದೆ ಬ್ಲೌಸು ನೋಡಿ. ರೇಷ್ಮೆ ಸೀರೆನ ಮೇಂಟೈನ್ ಮಾಡೋದಕ್ಕೆ ನಾನು ನಿಮಗೆ ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ಖಂಡಿತ ನೋಡಿ. ಸ್ಯಾರಿ ನೋಡೋಣ. ಇದು ಬ್ಲ್ಯಾಕ್ ಕಲರ್ ಸ್ಯಾರಿ, ಒಂಥರ ಡಿಸೈನರ್ ಸ್ಯಾರಿ ಥರ ಇದೆ. ತುಂಬ ಇಷ್ಟವಾದ ಸ್ಯಾರಿ ನನಗೆ. ಆ್ಯಕ್ಚುಲಿ ನಮ್ಮ ಮದುವೆ ಟೈಮ್ನಲ್ಲೇ ಬ್ಲ್ಯಾಕ್ ಸ್ಯಾರಿ ತಗೋ ಅಂತ ನನ್ನ ಹಸ್ಬೆಂಡ್ ತುಂಬಾ ಇನ್ಸಿಸ್ಟ್ ಮಾಡಿದ್ರು. ಮದುವೆ ಕೊಡ್ಸಲ್ಲ, ಹಾಗಾಗಿ ಇದು ನನ್ನ ತಮ್ಮನ ಮದುವೆ ಟೈಮ್ನಲ್ಲಿ ತಗೊಂಡಂಥ ಸ್ಯಾರಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಡಿಸೈನರ್ ಟೈಪ್ ಆಗಿರೋಂಥ ಸ್ಯಾರಿ, ಚೆನ್ನಾಗಿ ಕಾಣುತ್ತೆ. ಇದ್ರ ಪಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದ್ರ ಬ್ಲೌಸ್ ಬಂದು ತುಂಬ ಪ್ಲೇನ್ ಸಿಂಪಲ್ ಬ್ಲೌಸ್ ಮಾಡಿಸಿದ್ದೆ. ಈಗ ಅದು ಸೈಜ್ ಆಗೋದಿಲ್ಲ, ಹಾಗಾಗಿ ರೀಸೆಂಟಾಗಿ ಅಪ್ಗ್ರೇಡ್ ಮಾಡಿ ಈ ಥರದೊಂದು ಬ್ಲೌಸನ್ನು ಮಾಡಿಸ್ಕೊಂಡಿದ್ದೀನಿ. ಫ್ರಂಟಲ್ಲಿ ಈ ಥರ ಬಟನ್ ಬಂದಿದೆ ಮತ್ತು ಗ್ರೇ ಕಾಂಬಿನೇಷನ್ ಇರೋದ್ರಿಂದ ಆ ಗ್ರೇ ಕಲರ್ನ ಯೂಸ್ ಮಾಡಿದ್ದೀನಿ. ಜೊತೆಗೆ ಈ ಥರ ಬ್ಯಾಕ್ ಡಿಸೈನ್ ಸಿಂಪಲಾಗಿ ಒಂದು ಥ್ರೆಡ್ ವರ್ಕ್ ಬ್ಯಾಕ್ ಡಿಸೈನ್ ಮಾಡಿಸಿದ್ದೀನಿ. ಸ್ಲೀವ್ಸು ತುಂಬಾ ಚೆನ್ನಾಗಿ ಬಂದಿದೆ. ಇದು ವೇರ್ ಆದಾಗ ಈ ಬ್ಲೌಸು ತುಂಬ ಯುನೀಕಾಗಿ ಡಿಫ್ರೆಂಟಾಗಿ ಕಾಣಿಸುತ್ತೆ. ಫ್ರಂಟ್ ತುಂಬ ಚೆನ್ನಾಗಿದೆ. ಇದು ಬೇಬಿ ಪಿಂಕ್ ಕಲರ್ ಇರೋಂಥ ಕಂಚಿ ಸ್ಯಾರಿ. ಈ ಸರಿ ನಾನು ವರಮಹಾಲಕ್ಷ್ಮಿಗೆ ತಗೊಂಡಿದ್ದಂಥ ಸ್ಯಾರಿ ತುಂಬಾ ಇಷ್ಟ ಆಯಿತು. ಕಂಚಿಗೆ ಹೋಗಿ ಈ ಸ್ಯಾರಿಯನ್ನು ತಂದೆ. ಬೇಬಿ ಪಿಂಕ್ ಕಲರ್ ಸ್ಯಾರಿಗೆ ಈ ಥರ ಗ್ರೀನ್ ಕಲರ್ ಪಲ್ಲು ಬಂದಿದೆ, ತುಂಬ ಚೆನ್ನಾಗಿದೆ. ಮತ್ತು ನನಗೆ ಇದರಲ್ಲಿ ಒಂದು ಪಲ್ಲುಗೆ ಮಾಡಿಸಿದಂಥ ವರ್ಕ್ ಏನಿದೆ ತುಂಬ ಇಷ್ಟ ಆಯಿತು. ಇದು ಒಂಥರ ರನ್ನಿಂಗ್ ಸ್ಟೋನ್ಸ್ನಲ್ಲಿ ಮಾಡಿದ್ದಾರೆ, ಚೆನ್ನಾಗಿ ಕಾಣುತ್ತೆ. ಇದರ ಬ್ಲೌಸ್ ಬಂದು ನಾನು ತುಂಬ ದಿವಸದಿಂದ ಈ ಬ್ಲೌಸ್ನ ಮಾಡಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿ ನೋಡಿ, ಇದು ಹ್ಯಾಂಡ್ ಪೇಂಟೆಡ್ ಬ್ಲೌಸು. ಎಲ್ಲಿ ಮಾಡಿಸೋದು ಅಂತ ಗೊತ್ತಾಗ್ದಲೆ ಚೆನ್ನೈಯಲ್ಲಿ ಒಂದು ಬುಟೀಕಿಗೆ ಕಳಿಸಿ ಈ ಒಂದು ಹ್ಯಾಂಡ್ ಪೇಂಟಿಂಗ್ನ ಮಾಡಿಸ್ಕೊಂಡೆ. ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ಎಲ್ಲ ಎಂಬ್ರಾಯ್ಡ್ರಿ ಅಂತೂ ಮಾಡಿಸ್ಕೊಂಡೇ ಮಾಡಿಸ್ಕೋತೀವಿ, ಆದರೆ ಈ ಥರ ಹ್ಯಾಂಡ್ ಪೇಂಟಿಂಗು ತುಂಬ ಯುನೀಕ್, ತುಂಬಾ ಡಿಫ್ರೆಂಟ್ ಅನ್ನಿಸ್ತು ನನಗಂತೂ. ಇದನ್ನು ವೇರ್ ಮಾಡಿದಾಗ ತುಂಬ ರಾಯಲ್ ಲುಕ್ ಬರುತ್ತೆ ಅಂತ ಅನಿಸುತ್ತೆ. ಮತ್ತು ಇದರ ಒಂದು ನೆಕ್ಕಿಗೆ ಈ ಥರ ಸಿಂಪಲ್ ಆಗಿರೋಂಥ ಒಂದು ರನ್ನಿಂಗ್ ವರ್ಕನ್ನು ಮಾಡಿಸಿದ್ದೀನಿ. ಹಾಗೆ ಫ್ರಂಟ್ ಕೂಡ ಹೀಗೆ ಹಾಫ್ ಹಾಫ್ ಡಿಸೈನ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಬ್ಲೌಸ್ ವೇರ್ ಆದಾಗ. ಇದು ತುಂಬಾ ಡಿಫ್ರೆಂಟ್ ಆಗಿರೋ ಟ್ಯಾಂಜೂರ್ ಪೇಂಟಿಂಗ್ ಟೈಪಲ್ಲಿ ಕಾಣುತ್ತೆ. ನೀವು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮಗೆ ಈ ಸ್ಯಾರೀಸಲ್ಲಿ ಯಾವುದು ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈ ಇನ್ಫಾರ್ಮೇಷನ್ ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅನ್ಸಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆ ಮಧ್ಯದಲ್ಲಿ ಟಿಪ್ ಕೂಡ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಟಿಪ್ ನಂಬರ್ 1 ಏನಪ್ಪ ಅಂದರೆ, ನಾವು ರೇಷ್ಮೆ ಸೀರೆಗಳನ್ನ ಬೀರುವಲ್ಲಿ ಅಥವಾ ವಾರ್ಡ್ರೋಬಲ್ಲಿ ಮಡ್ಚಿಟ್ಟಿರ್ತೀವಲ್ಲ, ಹಾಗಾಗಿ ಯಾವಾಗ ನಮಗೆ ಟೈಮ್ ಇರುತ್ತೋ ಒಂದೊಂದು ಸಾರಿ ಮಧ್ಯದಲ್ಲಿ ರೇಷ್ಮೆ ಸೀರೆನ ಲೈಟ್ ಸನ್ಲೈಟಿಗೆ ಅದನ್ನು ಹಾಕಿದಾಗ ಅದು ಸ್ವಲ್ಪ ಬಾಳಿಕೆ ಚೆನ್ನಾಗಿ ಬರುತ್ತೆ. ಫೋಲ್ಡಿಂಗ್ಸ್ನ ಚೇಂಜ್ ಮಾಡ್ತಿರ್ಬೇಕು, ಇಲ್ಲಾಂದರೆ ಫೋಲ್ಡಿಂಗ್ಸಲ್ಲಿ ಕಟ್ಟಾಗೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ನೆಕ್ಸ್ಟ್ ಸ್ಯಾರಿ ಮತ್ತು ಬ್ಲೌಸ್ ಹೇಗಿದೆ ಅಂತ ಹೇಳಿ ನೋಡೋಣ. ಈ ಸ್ಯಾರಿ ಬಂದು ಕಾಪರ್ ಕಲರ್ ವರ್ಕ್ ಇದೆ. ಇದು ಸ್ವಲ್ಪ ದಿವಸ ಕಂಚಿ ಸೀರೆ ಮೇಲೆ ಕಾಪರ್ ವರ್ಕ್ ತುಂಬ ಟ್ರೆಂಡಲ್ಲಿ ನಡೀತು. ಇದು ನನ್ನ ತಮ್ಮನ ಮನೆ ಗೃಹ ಪ್ರವೇಶದ ಟೈಮಲ್ಲಿ ತಗೊಂಡಂಥ ಸ್ಯಾರಿ. ತುಂಬ ಚೆನ್ನಾಗಿದೆ, ರಾಮ ಗ್ರೀನ್ ಕಲರ್ ಸ್ಯಾರಿ ನೋಡಿ. ಇದ್ರ ಬ್ಲೌಸ್ ಬಂದು ರಾಮ ಗ್ರೀನ್ ಕಲರ್ನಲ್ಲೇ ಬಂದಿತ್ತು. ನನಗೆ ಯಾಕೋ ಅದು ಅಷ್ಟು ಖುಷಿ ಅನಿಸ್ಲಿಲ್ಲ. ಹಾಗಾಗಿ ವೆಲ್ವೆಟ್ ಕ್ಲಾತ್ ತಗೊಂಡು ನಾನು ಈ ಒಂದು ಬ್ಲೌಸ್ ಮೇಲೆ ಥ್ರೆಡ್ ವರ್ಕನ್ನು ಮಾಡಿಸಿದ್ದೀನಿ. ಕಾಪರ್ ಕಲರ್ ಮತ್ತು ರಾಮ ಗ್ರೀನ್ ಕಲರ್ ಯೂಸ್ ಮಾಡಿ ಥ್ರೆಡ್ ವರ್ಕ್ ಮಾಡಿದೆ. ತುಂಬ ರಿಚಾಗಿ ಕಾಣುತ್ತೆ ವೆಲ್ವೆಟ್ ಬ್ಲೌಸ್, ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ನಾನು ಸ್ಲೀವ್ಸ್ ಕೂಡ ಫುಲ್ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಇದು ಅಷ್ಟೇ, ತುಂಬ ಸ್ಯಾರೀಸ್ ಜೊತೆಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಯೂಸ್ ಮಾಡ್ಕೋಬೋದು. ತುಂಬ ಯುನೀಕಾಗಿ, ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಟಿಪ್ ನಂಬರ್ 2, ನಾವು ರೇಷ್ಮೆ ಸೀರೆನ ಯಾವಾಗಲೂ ಹ್ಯಾಂಗರಿಗೆ ಹಾಕಲೇಬಾರ್ದು. ಯಾಕಂದರೆ ಅದಕ್ಕೆ ಫಾಲ್ಸ್ ಹಾಕ್ಸಿರ್ತೀವಿ, ಮತ್ತು ಜೊತೆಗೆ ಪಲ್ಲುಗೆ ಒಂದಿಷ್ಟು ಕುಚ್ಚು ಅಥವಾ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿಸಿರ್ತೀವಿ. ತುಂಬ ವೇಟ್ ಜಾಸ್ತಿ ಆಗೋದ್ರಿಂದ ಆ ಸ್ಯಾರಿ ಮತ್ತು ಬಾರ್ಡರ್ನ ಮಧ್ಯದಲ್ಲಿ ಕಟ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ರೇಷ್ಮೆ ಸೀರೆನ ಯಾವಾಗಲೂ ಮಡಚಿಡಬೇಕು. ಈ ಸೀರೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಇದು ತುಂಬ ಹಳೆ ಸ್ಯಾರಿ. ಹೌದು, ಇದು ನನ್ನ ಮದುವೆ ಸ್ಯಾರಿ. ನನಗೆ ಇದು ತುಂಬಾ ಇಷ್ಟ ಈ ಕಲರು. ಇದ್ರ ಬ್ಲೌಸ್ ಈಗಂತೂ ಹಾಕೊಳ್ಳೋಕ್ಕೆ ನನಗೆ ಸೈಜ್ ಆಗೋದೇ ಇಲ್ಲ. ಹಾಗಾಗಿ ನಾನು ಅದಕ್ಕೊಂದು ಬ್ಲೌಸನ್ನು ರೆಡಿ ಮಾಡಿಸ್ಕೊಂಡೆ ರೀಸೆಂಟಾಗಿ. ಈ ಥರ ಒಂದು ರಾ ಸಿಲ್ಕ್ ಕ್ಲಾತನ್ನು ತಗೊಂಡು ಈ ಪ್ಯಾಟ್ರನಲ್ಲಿ ಫ್ರಂಟ್ ಇದ್ರದ್ದು ತುಂಬ ಚೆನ್ನಾಗಿದೆ. ವೇರ್ ಆದಮೇಲಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ವರ್ಕ್. ಈ ಥರ ಒಂದು ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಮತ್ತು ಬ್ಯಾಕ್ ಬಂದು ಈ ಬ್ಲೌಸಿಂದು ತುಂಬ ಸಿಂಪಲಾಗಿ ಹೈ ನೆಕ್ ಮಾಡಿ ಈ ಥರ ಬರೀ ನೆಕ್ಕಿಗೆ ಮಾತ್ರ ವರ್ಕ್ ಆಗಿದೆ. ಮತ್ತು ಅಲ್ಲಲ್ಲಿ ಬುಟಾಸ್ ಬಂದಿದೆ. ಇದು ಬೀಡ್ಸ್ನಲ್ಲೇ ಬುಟಾಸ್ ಮಾಡಿರೋಂಥದ್ದು. ವೇರ್ ಆದಾಗ ಈ ಸ್ಯಾರಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಬ್ಲೌಸ್ ಜೊತೆಗೆ.
ನೋಡಿ, ಇದು ಬ್ಲೌಸ್ನ ಬ್ಯಾಕ್ ಸೈಡ್ ಹಿಂಗಿದೆ. ಫುಲ್ ಹೈ ನೆಕ್ಕು, ಬುಟಾಸ್ ಮಾತ್ರ ಇದೆ. ಮತ್ತು ಇದು ಬ್ಲೌಸ್ನ ಫ್ರಂಟ್. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಪಿಕ್ಚರ್ ಸಿಕ್ಕಿದ್ರೆ ಇದನ್ನು ಆ್ಯಡ್ ಮಾಡ್ತೀನಿ. ಇದೇನು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ ಅನ್ಕೋತೀನಿ. ಆದರೂ ಈ ಸ್ವೆಟ್ ಪ್ಯಾಡ್ಸ್ನ ಯೂಸ್ ಮಾಡೋದು ಖಂಡಿತ ಮರಿಬೇಡಿ. ಬೈ ಚಾನ್ಸ್ ಸ್ವೆಟ್ ಪ್ಯಾಡ್ಸ್ನ ಬ್ಲೌಸಿಗೆ ಹಾಕಲಿಲ್ಲ ಅಂತಂದರೆ ಬ್ಲೌಸು ವೇಸ್ಟ್ ಆಗಿಬಿಡುತ್ತೆ. ತುಂಬ ವರ್ಕ್ ಮಾಡಿಸಿರ್ತೀವಿ. ಖಂಡಿತ ಮರೀದಲೇ ಸ್ವೆಟ್ ಪ್ಯಾಡ್ಸ್ನ ನಿಮ್ಮ ಬ್ಲೌಸಿಗೆ ಹಾಕಿ. ಈ ಥರ ಸ್ಯಾರಿ ಪೌಚ್ ಬಂದು ಆನ್ಲೈನಲ್ಲಿ ಈಸಿಯಾಗಿ ಅವೈಲಬಲ್ ಇರುತ್ತೆ. ಮುಂಚೆ ಎಲ್ಲ ಮಲ್ಲು ಬಟ್ಟೆನಲ್ಲಿ ಇಡ್ತಾ ಇದ್ರು ಸೀರೆ. ಇವಾಗ ನಮಗೆ ಈ ಥರ ಪೌಚಸಲ್ಲಿ ಇಟ್ಕೊಂಡ್ರೆ ರೇಷ್ಮೆ ಸೀರೆ ಚೆನ್ನಾಗಿ ಇಟ್ಕೋಬೋದು. ನೆಕ್ಸ್ಟ್ ಸ್ಯಾರಿ ಬಂದು ಇದು ಗೋಲ್ಡ್ ಕಲರ್ದು ಟಿಶ್ಯೂ ಸ್ಯಾರಿ. ಇದು ಕಂಚಿ ಸ್ಯಾರಿ ಅಲ್ಲ, ಟಿಶ್ಯೂ ಸ್ಯಾರಿ. ನನಗೆ ಗೋಲ್ಡ್ ಕಲರ್ ಸ್ಯಾರಿ ತಗೋಬೇಕಂತ ತುಂಬ ಅನಿಸಿತ್ತು. ಹಾಗಾಗಿ ಈ ವರ್ಷ ಯುಗಾದಿ ಟೈಮ್ನಲ್ಲಿ ಈ ಒಂದು ಸ್ಯಾರಿಯನ್ನು ತಗೊಂಡೆ. ಚೆನ್ನಾಗಿದೆ ಸ್ಯಾರಿ, ಆದರೆ ನಾನು ಇದನ್ನು ಇನ್ನೂ ಉಡ್ಲಿಕ್ಕೆ ಆಗಿಲ್ಲ. ಸ್ಯಾರಿ ಅಂತೂ ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಮತ್ತು ಇದಕ್ಕೆ ಬ್ಲೌಸ್ ಮಾಡಿಸೋದಕ್ಕೆ ಯೋಚನೆ ಮಾಡುವಾಗ ಈ ಥರ ನಾನು ನೆಟ್ ಮೇಲೆ ಪರ್ಲ್ ವರ್ಕನ್ನು ಮಾಡಿಸಿದ್ದೀನಿ. ಹಾಗೆ ಈ ಥರ ಒಂದು ಸ್ಕ್ಯಾಲಪ್ ಡಿಸೈನ್ ಮಾಡಿ ಒಂದು ಸೈಡ್ನಲ್ಲಿ ಮಾತ್ರ ಬುಟ್ಟಾಸ್ ಬರೋ ಹಾಗೆ ವರ್ಕನ್ನು ಮಾಡಿಸಿದ್ದೀನಿ. ವೇರ್ ಮಾಡಿದಾಗ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಲೀವ್ಸ್ ಸಿಂಪಲ್ಲಾಗಿ ಪರ್ಲ್ ಬುಟಾಸ್ ಹಾಕಿದ್ದಾರೆ ಮತ್ತು ಇಲ್ಲಿ ಎಂಡಲ್ಲಿ ಒಂದಿಷ್ಟು ಡೀಟೇಲಿಂಗನ್ನು ಕೊಟ್ಟಿದ್ದಾರೆ. ವೇರಿಂಗಲ್ಲಿ ಈ ಬ್ಲೌಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದು ಫ್ರಂಟ್ ಡಿಸೈನ್. ಸೊ ನೆಕ್ಸ್ಟ್ ಸ್ಯಾರಿ ಹೇಗಿದೆ ಅಂತ ಹೇಳಿ ನೋಡೋಣವಾ? ನೋಡಿ, ಇದು ನೆಕ್ಸ್ಟ್ ಸ್ಯಾರಿ. ಈ ಥರ ಲೈನ್ಸ್ನಲ್ಲಿ ನೆವಿ ಬ್ಲೂ ಮತ್ತು ಸ್ಕೈ ಬ್ಲೂ ಕಲರ್ ಸ್ಟ್ರೈಪ್ಸ್ ಬಂದಿದೆ ಈ ಸ್ಯಾರಿನಲ್ಲಿ. ಮತ್ತು ಹೀಗೆ ಆಲ್ ಓವರ್ ರನ್ನಿಂಗ್ ಇರುವಂತಹ ಒಂದು ಪ್ಯಾಟ್ರನ್ ಬಂದಿದೆ ಈ ಸ್ಯಾರಿನಲ್ಲಿ. ಯಾವುದೇ ರೀತಿಯಾದ ಬಾರ್ಡರ್ ಏನೂ ಇಲ್ಲ. ಇದು ಆ್ಯಕ್ಚುಲಿ ನಮ್ಮ ಮಮ್ಮಿ ಸ್ಯಾರಿ. ನನಗೆ ಇದು ತುಂಬ ಸೆಂಟಿಮೆಂಟು, ತುಂಬ ಖುಷಿಯಾಗುತ್ತೆ ಇದು ಉಟ್ಟಾಗ. ಮತ್ತು ಇದಕ್ಕೆ ಬ್ಲೌಸ್ ಬಂದು ಈ ಥರ ಕಟ್ ವರ್ಕಲ್ಲಿ ಬ್ಲೌಸನ್ನು ಮಾಡಿಸಿದ್ದೀನಿ. ಮತ್ತು ಲೀಫ್ ಡಿಸೈನ್ ಕಟ್ ವರ್ಕ್ ಕೊಟ್ಟಿದ್ದಾರೆ, ಬುಟ್ಟಾಸ್ ಮಾಡಿದ್ದಾರೆ. ಮತ್ತು ಶಾರ್ಟ್ ಸ್ಲೀವ್ ಇದೆ ಇದಕ್ಕೆ. ಶಾರ್ಟ್ ಸ್ಲೀವ್ ಬಂದು ವಂಕಿ ಡಿಸೈನ್ ಅಂತ ಹೇಳ್ತೀವಲ್ಲ, ಆ ಥರ ವಂಕಿ ಡಿಸೈನ್ನಲ್ಲಿ ಇದೆ. ಮತ್ತು ಕಟ್ ವರ್ಕ್ ಮಾಡಿದೆ. ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ ಮತ್ತು ಬ್ಲೌಸು ವೇರ್ ಆದಾಗ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಈ ಬ್ಲೌಸನ್ನು ನಾನು ನನ್ನ ಮದುವೆ ಸ್ಯಾರಿ, ಇದು ಬ್ಲೂ ಕಲರ್ ಸ್ಯಾರಿ, ಇದು ನನ್ನ ಮದುವೆ ಸ್ಯಾರಿ ಇದು. ಸೊ ಇದು ಬ್ಲೌಸ್ ಬಂದಿದ್ದು ನನಗೀಗ ಸೈಜ್ ಆಗೋದಿಲ್ಲ, ಹಾಗಾಗಿ ಈ ಸ್ಯಾರಿ ಜೊತೆ ಕೂಡ ಕಾಂಬಿನೇಷನ್ ಮಾಡಿಕೊಂಡು ಸಾಕಷ್ಟು ಸರಿ ವೇರ್ ಮಾಡ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಂಚಿ ಸ್ಯಾರಿ ಬಂದು ಬಾರ್ಡರ್ಲೆಸ್ ಸ್ಯಾರಿ. ಇದು ಇಂಕ್ ಬ್ಲೂ ಕಲರ್ ಸ್ಯಾರಿ. ಒಂದು ಚೆಕ್ಸು ಸಿಲ್ವರ್ನಲ್ಲಿದೆ, ಇನ್ನೊಂದು ಚೆಕ್ಸು ಬ್ಲೂ ಕಲರ್ ಇದೆ. ಮತ್ತೆ ಇದು ಪಲ್ಲು ಬಂದು ಪಿಂಕ್ ಕಲರ್ ಪಲ್ಲು ಬಂದಿದೆ. ಈ ತರ ಪಿಂಕ್ ಕಲರ್ನಲ್ಲಿದೆ ಪಲ್ಲು. ಇದು ನನ್ನ ವಾರ್ಗಿತಿ ನನ್ನ ಅವ್ರ ಮಗನ ಮದುವೆಯಲ್ಲಿ ಕೊಟ್ಟಂಥ ಸ್ಯಾರಿ. ಇದಕ್ಕೆ ನಾನು ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದೀನಿ ಬ್ಲೌಸಿಗೆ. ಇದು not work ಅಂತ ಹೇಳಿ ಹೇಳ್ತಾರಲ್ಲ, ಆ ಥರ not work ಮಾಡಿದ್ದಾರೆ. ಮತ್ತು ಗೋಲ್ಡ್ ಕಲರ್ ಸ್ಟೋನ್ಸನ್ನು ಮತ್ತು ಜರ್ದೋಸ್ನ ಯೂಸ್ ಮಾಡಿ ವರ್ಕ್ ಮಾಡಿದೆ. ಸ್ಲೀವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸ್ಕೊಂಡಿದ್ದೀನಿ, ಈ ಥರ ಟೆಂಪಲ್ ಡಿಸೈನ್ ಥರ. ಈವ್ನಿಂಗ್ ಲೈಟ್ನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಸ್ಲೀವು. ನೆಟ್ ಜೊತೆಗೆ ಹಿಂದೆ ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಪಿಂಕ್ ಕಲರ್ ಕ್ಲಾತ್ ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿ ಕಾಣುತ್ತೆ ಈ ಬ್ಲೌಸ್. ಕಂಚಿ ಸೀರೆ ಜೊತೆಗೆ ಯಾವತ್ತೂ ಬ್ಲೌಸ್ನ ಅದರೊಳಗೆ ಮಡಚಿ ಇಡಬೇಡಿ, ಯಾಕಂದರೆ ಅದರಲ್ಲಿ ವರ್ಕ್ ಮಾಡಿಸಿರ್ತೀವಿ, ಬೀಡ್ಸ್ ಸಿಕ್ಕಾಕೊಳ್ಳೋದು ಮತ್ತು ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಕಂಚಿ ಸೀರೆ ಬ್ಲೌಸಸ್ನ ಆರ್ಗನೈಸ್ ಮಾಡೋದಕ್ಕೆ ಈ ಥರ ಬ್ಲೌಸ್ ಆರ್ಗನೈಸರ್ನ ಯೂಸ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you and thank you for watching this video.